ದರ್ಶನ್ ಜಾಮೀನು ರದ್ದು ಕೋರಿ ಸಲ್ಲಿಸಿದ್ದಂತ ಅರ್ಜಿಯ ವಿಚಾರಣೆ ಇವತ್ತು ನಡೆಯಿತು. ಹಾಗೆ ಮೇ 14ಕ್ಕೆ ಮುಂದೂಡಿದೆ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠ. ನ್ಯಾಯಮೂರ್ತಿ ಜೆಬಿ ಪರ್ದಿವಾಲಾ ಹಾಗೆ ನ್ಯಾಯಮೂರ್ತಿ ಮಹದೇವನ್ ಅವರಿದ್ದಂತ ದ್ವಿಸದಸ್ಯ ಪೀಠ ಜಾಮೀನು ಅರ್ಜಿಯ ಮುಂದೂಡಿಕೆಯಾಗಿರೋದು ದರ್ಶನ್ಗೆ ಟೆನ್ಷನ್ ತಪ್ಪಿದ್ದಲ್ಲ. ಇವತ್ತು ತೀರ್ಪು ಹೊರಬರುತ್ತೆ ಅನ್ನುವಂಥ ನಿರೀಕ್ಷೆ ಇತ್ತು, ಬಟ್ ಮತ್ತೆ ಮುಂದೂಡಿಕೆಯಾಗಿರೋದು ಮುಂದೇನಾಗುತ್ತೆ ಅನ್ನುವಂಥ ಆತಂಕವನ್ನ ಸೃಷ್ಟಿ ಮಾಡಿದೆ. ಇವತ್ತು ಮನು ಸಿಂಘ್ವಿ ಅವರಿಗೂ ಹಾಗೆ ಸಿದ್ಧಾರ್ಥ್ ಲೂಥ್ರಾ ಅವರಿಗೂ ಜಡ್ಜ್ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ. 11ಕ್ಕೆ ಬಂಧನ ಆಗುತ್ತೆ, ಹಾಗೆ ಮೊದಲ ಪ್ರತ್ಯಕ್ಷದರ್ಶಿ 15ಕ್ಕೆ ಅವರ ಹೇಳಿಕೆಯನ್ನ ಪಡೆಯಲಾಗುತ್ತೆ, 20ಕ್ಕೆ ಎರಡನೇ ಪ್ರತ್ಯಕ್ಷದರ್ಶಿಯ ಹೇಳಿಕೆಯನ್ನ ಪಡೆದಿದ್ಯಾ ಅಂತ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ರು. ಇನ್ನು ಜೂನ್ 8ಕ್ಕೆ ಘಟನೆ ಆಗುತ್ತೆ, 9ಕ್ಕೆ ಶವ ಪತ್ತೆಯಾಗುತ್ತೆ, 11ಕ್ಕೆ ಬಂಧನವಾಗಿದೆ. ಇನ್ನು ಬಂಧನಕ್ಕೆ ಸಕಾರಣ ಇಲ್ಲ ಅಂತ ನೀವು ಪ್ರಶ್ನೆ ಕೇಳ್ತಿದ್ದೀರಾ ಅಂತ ಜಡ್ಜ್ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾರು? ಮನು ಸಿಂಘ್ವಿ ಅವರಿಗೆ. ಅದಕ್ಕೆ ಹೌದು ಅಂತ ಮನು ಸಿಂಘ್ವಿ ಅವರು ಉತ್ತರವನ್ನ ಕೊಟ್ಟಿದ್ದಾರೆ. ಬಂಧನದ ನಿಯಮಗಳನ್ನ ಕೂಡ ಉಲ್ಲಂಘಿಸಲಾಗಿದೆ ಅನ್ನೋದಾಗಿ ಸಿಂಘ್ವಿ ಹೇಳಿದ್ದಾರೆ. ಪ್ರೊಸೀಜರಲ್ ಲ್ಯಾಪ್ಸ್ ಏನೇನಾಗಿದೆ ಅದನ್ನ ಮತ್ತೆ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠದ ಗಮನಕ್ಕೆ ತಂದಿದ್ದಾರೆ ಮನು ಸಿಂಘ್ವಿ ಅವರು. ಹಾಗೆ ಜಡ್ಜ್ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ. ಒಂದು ಹತ್ಯೆಯಾಗಿರುವಂತ ಜಾಗ ಜೊತೆಗೆ ಅದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಯಾಕೆ ಅನ್ನಿಸ್ತು, ಈ ರೀತಿಯಾದಂತಹ ಪ್ರಶ್ನೆಗಳನ್ನ ಜಡ್ಜ್ ಕೇಳಿದ್ದಾರೆ.
ಇವತ್ತು ರಾಜ್ಯಾದ್ಯಂತ ಕುತೂಹಲ ಕೆರಳಿಸಿದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ, ದರ್ಶನ್ ಮತ್ತು Pavithra Gowda ಸಹಚರರ ಬೇಲ್ ರದ್ದನ್ನು ಗೊಳಿಸಬೇಕೆಂದು ಇವತ್ತು ರಾಜ್ಯ ಸರ್ಕಾರ ಮಾಡಿದ ಮನವಿಯನ್ನು ಇವತ್ತು ಸುಪ್ರೀಂ ಕೋರ್ಟ್ ವಿವರವಾಗಿ ಸುಮಾರು 1 ಗಂಟೆಗಳ ಕಾಲ ವಿಚಾರಣೆ ನಡೆಸಿತು. ಕೋರ್ಟ್ 13ರಲ್ಲಿ ದ್ವಿಸದಸ್ಯ ಪೀಠ ಬಿಟ್ಟು ಬಂದು ಇವತ್ತು ಜಸ್ಟಿಸ್ JB Pardiwala ಮತ್ತು ಆರ್ ಮಹಾದೇವ್ ಇರುವಂಥ ಪೀಠದ ಮುಂದೆ ವಿವರವಾಗಿ ವಾದ ವಿವಾದ ನಡೀತು. ಮುಖ್ಯವಾಗಿ ಕೋರ್ಟ್ ಕೇಳಿದ್ದು ಅಂದರೆ ದರ್ಶನನ ರೋಲ್ ಏನು, ದರ್ಶನ ಅರೆಸ್ಟ್ ಮಾಡೋಕ್ಕೆ ನೀವು ಯಾವ ಗ್ರೌಂಡನ್ನು ಅಥವಾ ಯಾವ ಒಂದು ಸಾಕ್ಷಿಗಳನ್ನು ಪರಿಗಣಿಸ್ತಿದ್ರಿ ಮತ್ತು ಲೀಡ್ ಎವಿಡೆನ್ಸನ್ನು ಏನಾದರೂ ಇದಾವ ಅಂತ ಕೇಳಿದರು. ಅದಕ್ಕೆ ಇವರು ಒಂದು 2-3 ಸೆಕೆಂಡದ ವಿಡಿಯೋ ಅದಿದೆ ಅಂತ ಹೇಳಿದರು, ಅಥವಾ ಸ್ಕ್ರೀನ್ಶಾಟ್ ಇದೆ ಅಂತ ಹೇಳಿದರು, ಅಥವಾ ಒಂದು ಕೆಲವೊಂದು ಫೋಟೋ ಇದೆ ಅಂತಂದರು. ಅದು ಯಾವುದನ್ನು ಇವರು ಇನ್ನೂ ಕೊಟ್ಟಿಲ್ಲ ಕೋರ್ಟಿಗೆ. ಮತ್ತು ಸಪ್ಲಿಮೆಂಟ್ರಿ ಎವಿಡೆನ್ಸನ್ನು ಕೂಡ, ಸಪ್ಲಿಮೆಂಟ್ರಿ ಚಾರ್ಜಸನ್ನು ಕೂಡ ಸಲ್ಲಿಸಿದ್ದಾರೆ. ವಿವರವಾಗಿ ಎಲ್ಲ ವಾದ ವಿವಾದವನ್ನು ಇವತ್ತು ಮಾಡಿದ್ದಾರೆ. ಮತ್ತೆ ವಿಚಾರಣೆಯನ್ನು ಮೇ 14ಕ್ಕೆ ಮುಂದೂಡಿದೆ.
ಇದು ರಾಜ್ಯ ಸರ್ಕಾರದ ವಾದ ಏನಾಗಿತ್ತು ಸರ್?
ಇವತ್ತು ರಾಜ್ಯ ಸರ್ಕಾರ ಪರವಾಗಿ ಸಿದ್ಧಾರ್ಥ ಲೂಥ್ರಾ ಮಂಡಿಸಿದ್ರಂತಂದರೆ ಇದು ಹೀನ ಕೃತ್ಯ, ಇದು ಅಮಾನವೀಯ ಕೃತ್ಯ. ಈ ಕೃತ್ಯವು ಎಲ್ಲವೂ ಸಾಕ್ಷಿಗಳ ಇದರಲ್ಲಿ ಇದ್ದಾವೆ, ಡೈರೆಕ್ಟ್ ಎವಿಡೆನ್ಸ್.
ನಮ್ಮ ಪ್ರತಿನಿಧಿ ಹರೀಶ್ ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ. ಹರೀಶ್, ಇವತ್ತು ತೀರ್ಪು ಬಂದೇ ಬಿಡುತ್ತೆ ಅನ್ನೋದಾಗಿ ಇತ್ತು, ಆದ್ರೆ ವಿಚಾರಣೆಯನ್ನೇ ಮುಂದೂಡಿಕೆ ಮಾಡಿರೋದು ಮೇ 14ಕ್ಕೆ. ದರ್ಶನ್ ಹಾಗೆ ಉಳಿದಂತ ಆರೋಪಿಗಳಿಗೆ ಟೆನ್ಷನ್ ತಪ್ಪಿದ್ದಲ್ಲ ಅನ್ನೋದನ್ನ ತೋರಿಸ್ತಾ ಇದೆ. ಇವತ್ತು ವಾದ ಪ್ರತಿವಾದ ಏನೇನ್ ನಡೆಯಿತು, ಏನ್ ಮಾಹಿತಿಗಳು ಲಭ್ಯವಾಗ್ತಾ ಇದೆ ಹರೀಶ್?
ಹೌದು ಚೈತ್ರ, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಸೇರಿದಂತೆ 7 ಮಂದಿಗೆ ಹೈಕೋರ್ಟ್ ಜಾಮೀನನ್ನ ನೀಡಿತ್ತು. ಜಾಮೀನನ್ನ ಪ್ರಶ್ನೆ ಮಾಡಿಕೊಂಡು ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸಿತ್ತು. ಮೇಲ್ಮನವಿ ಅರ್ಜಿಯ ವಿಚಾರಣೆಯನ್ನ ಇವತ್ತು ಸುಪ್ರೀಂ ಕೋರ್ಟ್ನ ದ್ವಿಸದಸ್ಯ ಪೀಠ ನಡೆಸಿತು. ಸುಮಾರು 1.5 ಗಂಟೆಗಳ ಕಾಲ ವಿಚಾರಣೆ ನಡೆಸಿತು. ವಾದ ಮತ್ತೆ ಪ್ರತಿವಾದವನ್ನ ಆಲಿಸ್ತಿದೆ ಇವತ್ತು ಸುಪ್ರೀಂ ಕೋರ್ಟ್. ಮುಖ್ಯವಾಗಿ ಯಾಕೆ ಜಾಮೀನನ್ನ ರದ್ದು ಮಾಡಬೇಕು ದರ್ಶನ್ ಸೇರಿದಂತೆ ಸಹಚರರದ ಅನ್ನುವಂತ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರದ ಪರ ವಕೀಲರು ವಾದವನ್ನ ಮಂಡಿಸಿದ್ರು. ಮುಖ್ಯವಾಗಿ ಹಿರಿಯ ವಕೀಲರಾದಂತಹ ಸಿದ್ಧಾರ್ಥ್ ಲೂಥ್ರಾ ಅವರು ರಾಜ್ಯ ಸರ್ಕಾರದ ಪರ ವಾದವನ್ನ ಮಾಡಿ ದರ್ಶನ್ ಹಾಗೂ ಇನ್ನಿತರ ಆರೋಪಿಗಳ ಬೇಲನ್ನ ಕ್ಯಾನ್ಸಲ್ ಮಾಡಬೇಕು, ಯಾಕೆ ಅಂತಂದ್ರೆ ಪ್ರತ್ಯಕ್ಷ ದರ್ಶಿಗಳು ಹೇಳಿರೋ ಪ್ರಕಾರ ನೇರವಾಗಿ ಅವರು ಕೊಲೆಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಮತ್ತೆ ಅತ್ಯಂತ ಹೀನಾಯವಾಗಿ ಹತ್ಯೆಯನ್ನ ಮಾಡಿರುವಂತದ್ದು, ಕ್ರೂರವಾಗಿ ಅಮಾನವೀಯವಾಗಿ ಹತ್ಯೆಯನ್ನ ಮಾಡಿದ್ದಾರೆ. ಹೀಗಾಗಿ ಅವರಿಗೆ ಬೇಲನ್ನ ರದ್ದುಗೊಳಿಸಬೇಕು. ಮತ್ತೆ ದರ್ಶನ್ ಅವರು ಸಾಕ್ಷಿಗಳ ಜೊತೆನೆ ಓಡಾಡ್ಕೊಂಡಿದ್ದಾರೆ, ಅವರು ಒಂಥರ ಫ್ರೀ ಆಗಿದ್ದಾರೆ, ಹೀಗಾಗಿ ಅವರ ಜಾಮೀನನ್ನ ರದ್ದುಗೊಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮನವಿಯನ್ನ ಮಾಡ್ಕೊಂಡ್ರು. ಆದ್ರೆ ಇದಕ್ಕೆ ಕೌಂಟರ್ ಆರ್ಗ್ಯುಮೆಂಟ್ ಆಗಿ ಅಭಿಷೇಕ್ ಮನು ಸಿಂಘ್ವಿ ಕೂಡ ವಾದವನ್ನ ಮಾಡಿದ್ರು. ಇಲ್ಲಿ ದರ್ಶನ್ ಅವರು ಮಾಡಿರ್ತಕ್ಕಂಥ ಅಪರಾಧವಾದ್ರೂ ಏನು, ಆತನನ್ನ ಯಾಕೆ ಬಂಧಿಸಲಾಗಿದೆ, ಬಂಧಿಸೋದಿಕ್ಕೆ ಪೊಲೀಸರು ಸಕಾರಣಗಳನ್ನೇ ಕೊಟ್ಟಿಲ್ಲ. 9ನೇ ತಾರೀಕು ರೇಣುಕಾಸ್ವಾಮಿ, 8ನೇ ತಾರೀಕು ರೇಣುಕಾಸ್ವಾಮಿ ಹತ್ಯೆ ಆಗುತ್ತೆ, 9ನೇ ತಾರೀಕು ರೇಣುಕಾಸ್ವಾಮಿ ಬಾಡಿ ಪತ್ತೆ ಆಗುತ್ತೆ, 11ನೇ ತಾರೀಕು ದರ್ಶನ್ ಅವರನ್ನ ಬಂಧಿಸಲಾಗುತ್ತೆ. ದರ್ಶನ್ ಅವರನ್ನ ಬಂಧಿಸ್ಲಿಕ್ಕೆ ಯಾವ ಕಾರಣಗಳನ್ನ ಕೂಡ ಕೊಟ್ಟಿಲ್ಲ, ಕಾರಣಗಳು ಇಲ್ಲದೆ ದರ್ಶನ್ ಅವರನ್ನ ಬಂಧಿಸಲಾಗಿದೆ ಅನ್ನುವಂತಹ ಒಂದು ಪ್ರತಿವಾದವನ್ನ ಮಾಡಿದ್ರು. ನ್ಯಾಯಾಧೀಶರು ಕೂಡ ಪ್ರಶ್ನೆಯನ್ನ ಕೇಳಿದ್ರು ರಾಜ್ಯ ಸರ್ಕಾರಕ್ಕೆ, ಯಾವ ಆಧಾರದ ಮೇಲೆ, ಯಾವ ಸಾಕ್ಷ್ಯಗಳ ಆಧಾರದ ಮೇಲೆ, ಯಾವ ಲೀಡ್ ನ ಆಧಾರದ ಮೇಲೆ ನೀವು ದರ್ಶನ್, ಆರೋಪಿ ದರ್ಶನ್ ಅನ್ನ ನೀವು ಬಂಧಿಸಿದ್ದೀರಿ ಅನ್ನುವಂತ ಪ್ರಶ್ನೆಯನ್ನ ಕೇಳಿದ್ರು. ಮುಂದಿನ ವಿಚಾರಣೆಯಲ್ಲಿ ರಾಜ್ಯ ಸರ್ಕಾರ ಅದನ್ನ ಉತ್ತರವನ್ನು ಕೊಡಬೇಕಾಗತ್ತೆ. ಮುಖ್ಯವಾಗಿ ಪಂಚನಾಮೆಯ ನಡೆಯುವಂತ ಸಂದರ್ಭದಲ್ಲಿ ಡೆಡ್ ಬಾಡಿ ಸಿಕ್ಕಿದಂತ ಪ್ರದೇಶ ಆಗಿರ್ಬೋದು, ಮತ್ತೆ ಆತನ ಮೇಲೆ ಹಲ್ಲೆ ನಡೆಸಲಾಗಿದೆ, ಹತ್ಯೆ ಮಾಡಲಾಗಿದೆ ಅನ್ನುವಂತ ಜಾಗ ಏನಿದೆ ಶೆಡ್, ಈ ಜಾಗದಲ್ಲಿ ದರ್ಶನ್ ಇದ್ದ ಅನ್ನೋದಕ್ಕೆ ಏನಾದ್ರೂ ಕಾರಣಗಳಿದೆಯಾ, ಸಾಕ್ಷ್ಯಗಳಿದೆಯಾ, CCTV footage ಇದೆಯಾ ಅನ್ನುವಂಥದ್ದನ್ನು ಕೂಡ ಕೇಳಿರುವಂತಹದ್ದು ನ್ಯಾಯಾಧೀಶರು. ಅದಕ್ಕೆ ಯಾವುದೇ ರೀತಿಯಂತ ನೇರವಾದ CCTV footage ಇಲ್ಲ, ಮತ್ತೆ ಶೆಡ್ನ ಒಳಗೆ ಯಾವುದೇ CCTV footage ಇಲ್ಲ ಅನ್ನುವಂಥದ್ದನ್ನು ಕೂಡ ರಾಜ್ಯ ಸರ್ಕಾರದ ಪರ ವಕೀಲರು ಒಪ್ಕೊಂಡಿರುವಂತಹದ್ದು. ಮತ್ತೆ ಸಿಂಘ್ವಿ ಕೂಡ ಅದನ್ನ ಹೇಳ್ತಾರೆ, ಯಾವುದೇ ರೀತಿಯಂತ ನೇರವಾಗಿ ಭಾಗಿಯಾಗಿರುವಂತಹ ಯಾವುದೇ ಸಾಕ್ಷ್ಯಗಳಿಲ್ಲ, CCTV footage ನಲ್ಲೂ ಕೂಡ ದರ್ಶನ್ ಇಲ್ಲ, ಮತ್ತೆ ಶೆಡ್ ನಲ್ಲಿ ದರ್ಶನ್ ಇದ್ದಾರೆ ಅನ್ನೋದಕ್ಕೆ ಯಾವುದೇ ರೀತಿಯಾದಂತಹ ಸಾಕ್ಷ್ಯ ಇಲ್ಲ.
Okay,
ಜೊತೆಗೆ ಶೆಡ್ ಕೂಡ ದರ್ಶನ್ ಅವ್ರದ್ದಲ್ಲ, ಮತ್ತೆ ಶೆಡ್ಗೂ ದರ್ಶನ್ಗೂ ಯಾವುದೇ ರೀತಿಯಾದ ಸಂಬಂಧ ಇಲ್ಲ ಅನ್ನುವಂತ ನಿಟ್ಟಿನಲ್ಲಿ ವಾದವನ್ನ ಮಾಡಿದರೆ ಮೇ 14ಕ್ಕೆ ವಿಚಾರಣೆಯನ್ನ ಮುಂದೂಡಲಾಗಿದೆ. ಮೇ 14ನೇ ತಾರೀಕು ಇನ್ನಷ್ಟು ತೀವ್ರವಾದಂತಹ ವಿಚಾರಣೆ ನಡೆಯುತ್ತೆ. ಈಗ ನ್ಯಾಯಾಧೀಶರು ಏನೇನು ಪ್ರಶ್ನೆಗಳನ್ನ ಕೇಳಿದ್ದಾರೆ ರಾಜ್ಯ ಸರ್ಕಾರಕ್ಕೆ, ಅವೆಲ್ಲವೂ ಕೂಡ ಉತ್ತರವನ್ನ ಕೊಡಬೇಕಾಗುತ್ತೆ.
right,
ಮತ್ತೆ ದರ್ಶನ್ ಭವಿಷ್ಯ ಮುಂದೆ ನ್ಯಾಯಾಧೀಶರು ತೀರ್ಮಾನವನ್ನ ಮಾಡ್ತಾರೆ. Chaitra.
okay, thank you Harish ಮಾಹಿತಿಗಾಗಿ.